ಫ್ರೆಂಡ್ಸ್, ಯಾರಾದರೂ ಒಬ್ರು ಕಣ್ಣು ದಾನ ಮಾಡ್ಬೋದು, ಕಿಡ್ನಿ ದಾನ ಮಾಡ್ಬೋದು, ರಕ್ತದಾನ ಮಾಡ್ಬೋದು. ಆದರೆ ಪುಣ್ಯಾತ್ಮರು ಸತ್ ಮೇಲೆ ಶರೀರನೇ ದಾನಿ ಮಾಡಿ ದಾನ ಮಾಡ್ದಾರ ಅಂತವ್ರು ಅಂತಂದ್ರೆ ಇವ್ರ ಅನ್ಸುತ್ತೆ ನನಗೆ ಪ್ರಕಾರ.
ಮನೋಭಾವನೆ ಯಾವ ರೀತಿ ಐತಪ್ಪ ಅಂದ್ರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಶ್ಯ ಅನ್ನುವಂಥ ಭಾವನೆಯೊಂದಿಗೆ, ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲು ಅನ್ನುವಂಥ ಭಾವನೆಯೊಂದಿಗೆ ಅವರು ದೇಶ ಸೇವೆ ತಮ್ಮ ಅದೇ ಆದಂಥ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು ನಂಗೆ ಅನಿಸ್ತು.
ಹ್ಮ್
ಆರ್ಥಿಕವಾಗಿ ಅವರೇನು ಭಾಳಷ್ಟು ಏನು ಸಬಲರಲ್ಲ. ಒಂದು ಸಣ್ಣ ಜೆರಾಕ್ಸ್ ಅಂಗಡಿ ಇಟ್ಕೊಂಡು ಅದರಲ್ಲಿ ಬರುವಂಥ ಅಲ್ಪ ಆದಾಯದಲ್ಲಿ ಒಂದು ಪಾಲನ್ನು ಯೋಧರಿಗೆ ಗೌರವ ಸೂ ಸೂಚಿಸುವ ಸಲುವಾಗಿ ಖರ್ಚು ಮಾಡ್ತಾ ಇದ್ದಾರುವಂಥದ್ದನ್ನು ನಾವಿಲ್ಲಿ ಹೇಳ್ಬೋದು.
ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಶರೀರನ ಯೋಧರಿಗಾಗಿ ಬರ್ದು ಕೊಟ್ಟಿದ್ದೀನಿ ನಾನು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಹಿರೇಮಠ್ ಆ್ಯಂಡ್ mallu terdal. ಈ ಗ್ರಾಮದಲ್ಲಿ ಸತತವಾಗಿ ಎಂಟು ವರ್ಷದಿಂದ ಅಂಬಿ ಆರ್ಮಿ ಟೀಮ್ ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದೆ. ಬನ್ನಿ, ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಅವ್ರ ಹತ್ರನೇ ಕೇಳೋಣ. ಹಲೋ ಸರ್, ನಮಸ್ತೆ.
ಜೈ ಹಿಂದ್, ಜೈ ಹಿಂದ್, ನಮಸ್ತೆ.
ನಿಮ್ಮ ಬಗ್ಗೆ ಬಹಳ ಕೇಳಿದ್ವಿ.
ಹೌದಾ?
ಆ, ಈ ತರ ಟೀಮ್ ಮಾಡೋಕೆ ಏನು ಕಾರಣ ಸರ್ ನಿಮ್ದು? ಈ ತರ ಸಮಾಜ ಸೇವೆ ಮಾಡ್ತೀರಂತೆ ತುಂಬಾ ಕೇಳ್ತಾ ಇದ್ದೀನಿ ನಿಮ್ದೆಲ್ಲ.
ಹೌದಾ?
ಏನ್ ಕಾರಣ ಸರ್ ಈ ತರ ಮಾಡ್ಬೇಕು ಅಂತ ನಿಮ್ ತಲೆಯಲ್ಲಿ ಹೆಂಗ್ ಬಂತು ಅಂತ?
ಹೌದಾ, ನಾನು ಸ್ಕೂಲಲ್ಲಿದ್ದಾಗ ಎ ಬಿ ಪಿ ಅಲ್ಲಿದ್ದೆ.
ಹ್ಮ್.
ಎ ಬಿ ಪಿ ಅಲ್ಲಿ ನನಗೆ ಕೆಲವು ಮಾರ್ಗದರ್ಶನಗಳು, ಕೆಲವು ದೇಶಾಭಿಮಾನದ ಬಗ್ಗೆ ಸ್ಪೀಚ್ ಆಗಲಿ, ಕೆಲವು ಚಟುವಟಿಕೆಗಳಾಗಲಿ, ದೇಶಾಭಿಮಾನ ಯಾವ ರೀತಿ ಇರಬೇಕು, ದೇಶ ಸೇವೆ ಮಾಡ್ಬೇಕಾದ್ರೆ ಯೋಧರಾಗಿ ಹೋಗ್ಬೋದು, ಬೇರೆ ಬೇರೆ ಕೆಲಸಗಳನ್ನು ಮಾಡ್ಬೋದಲ್ಲ ಅಂತೇಳಿ ಅದರಿಂದ ನಾನು ಪ್ರೇರಣೆಗೊಂಡು ಎ ಬಿ ಪಿನ ನನಗೆ ಮೇನ್ ಪ್ರೇರಣೆ.
ಹಾ ಹಾ ಹಾ
ಅದರ ಜೊತೆಗೆ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದಾಗ ಈ ದೇಶಾಭಿಮಾನದ ಬಗ್ಗೆ ಹೆಚ್ಚು ಅಭಿಮಾನ ಹುಟ್ಟಿತು ನನಗೆ.
ಹಾ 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 ಈ ತರ ಸಮಾಜ ಸೇವೆ ಅಂದ್ರೆ ಏನ್ ಮಾಡ್ತೀರಾ ಸರ್ ನೀವು?
ಏನಿಲ್ಲ, ಎಲ್ಲರೂ ನಾರ್ಮಲ್ ಆಗಿದೆ, ಯೋಧರನ್ನ ಪ್ರೀತಿ ಮಾಡ್ತಾರ. ಅದೇ ರೀತಿ ನಾವು ನಮ್ಮ ಮದರಕಂಡಿ ಗ್ರಾಮದಾಗ ಆ, ಅಂಬಿ ಆರ್ಮಿ ಟೀಮ್ ಅಂತೇಳಿ ಒಂದು ಟೀಮ್ ಇಟ್ಕೊಂಡು ಎಲ್ಲಾ ಯುವಕರನ್ನೆಲ್ಲ ಕೂಡಿಸ್ಕೊಂಡು ಒಂದು ಮೂವತ್ತು ಜನ ಯುವಕರು ಅದಾರ ನಮ್ಮ ಟೀಮ್ನೊಳಗೆ.
ಹಾ ಹಾ ಹಾ
ಅವರೆಲ್ಲರೂ ಕೂಡಿ ನಾವು ಯೋಧರನ್ನ ಗೌರವಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಅಂದ್ರೆ ಪ್ರತಿ ವರ್ಷ ಯೋಧರ ಪಾದ ಪೂಜೆ, ಯೋಧರ ಗೌರವ ಸನ್ಮಾನ ಮಾಡೋದು, ರಜೆ ಮೇಲೆ ಯೋಧರು ಬಂದಂತ ಯೋಧರನ್ನೆಲ್ಲ ಕರೆಸಿಕೊಂಡು ನಮ್ಮ ಅಂಗಡಿಯಲ್ಲಿ ಸ ಗೌರವ ಸನ್ಮಾನ ಮಾಡೋದು, ಮತ್ತು ವಿದ್ಯಾರ್ಥಿಗಳನ್ನ ಕರೆಸೋದು.
ಹ್ಮ್ ಹ್ಮ್
ಈ ಸಲ ಪ್ರತಿ ಸಲ ಟೆಂತ್ ಮತ್ತು second P U C rank ಆದ ವಿದ್ಯಾರ್ಥಿಗಳನ್ನ ಕರೆಸಿ ಗೌರವಿಸೋದು, ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ರ- ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನೆಲ್ಲ ಕರೆಸಿ ಗೌರವಿಸೋದು ಒಂದು ಹವ್ಯಾಸ ಇಟ್ಕೊಂಡಿದ್ದು ಮದರಕಂಡಿ ಅವರು.
ಹ್ಮ್ ಹ್ಮ್ ನಿಮ್ಗೆ ಯಾರು ಸರ್ ಪ್ರೇರಣೆ, ಯಾರು ನಿಮ್ಗೆ?
ನನ್ನ ಆಧ್ಯಾತ್ಮ ಜಗದ್ಗುರು ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಅಪ್ಪಾಜಿ ಅವರು ಹಾಗೂ ಜಗದ್ಗುರು ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು ದುಂಡೇಶ್ವರ ಅಪ್ಪಾಜಿ ಅವರ ಆಶೀರ್ವಾದ.
ಹಾ ಹಾ ಹಾ
ಇಷ್ಟ ಬೆಳಿಬೇಕಾದ್ರೆ ಕಾರಣ ಮೇನ್ ಅವರು.
ಹ್ಮ್ ಹ್ಮ್
ನಮ್ಮ ಟೀಮಿಗೆ ಇಬ್ಬರು ಗೌರವ ಅಧ್ಯಕ್ಷರು ಕೂಡ ಇದ್ದಾರೆ. ಜಾಫರ್ ಸಾಬ್ ಗದ್ದಾಳ್ ಅಂತೇಳಿ ಮುಗುಳ್ಕೊಡದವರು ಹಾಗೂ ಚಿದಾನಂದ ಹಿರೇಮಠ ಅಂತೇಳಿ ಜಗದಾಳ್ ಗ್ರಾಮದವ್ರು. ಅವರು ಯೋಧರ ಸೇವಕರು.
ಹಾ ಓಹೋ.
ಅವರು ನಾವು ಈ ರೀತಿ ಮದರಕಂಡಿಯಲ್ಲಿ ಮಾಡಿದ್ರೆ ಅವರು ಜಗದಾಳದಲ್ಲಿ ಹಿರೇಮಠ ಗುರುಗಳು ಮಾಡ್ತಾರೆ. ಇನ್ನೊಂದು ಮುಗುಳ್ಕೋಡ ಜಾಫರ್ ಸಾಬ್ ಗದ್ದಾಳಣ್ಣ ಅವರು ಇರ್ತಾರೆ. ಯೋಧರಿಗಾಗಿ ಜಿಮ್ ಫ್ರೀ, ಯೋಧರಿಗಾಗಿ ಹೋಟೆಲ್ ಫ್ರೀ.
ಹ್ಮ್
ನನ್ನ ಅಂಗಡಿಯಲ್ಲೂ ಯೋಧರಿಗಾಗಿ ಜೆರಾಕ್ಸ್ ಅಂಗಡಿ ಇದೆ ನಮ್ಮದು.
ಹ್ಮ್
ಆ ಜೆರಾಕ್ಸ್ ಅಂಗಡಿಯಲ್ಲಿ ದ- ದಿನನಿತ್ಯ ದುಡಿದ ದುಡ್ಡಿನಲ್ಲಿ ಎರಡು ಹೊತ್ತು ಯೋಧರಿಗಾಗಿ ಫಂಡ್ ತಯಾರು ಮಾಡ್ತೀನಿ.
ಹ್ಮ್ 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 ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಅಂದ್ರು ನೋಡೋಕೆ ಅಂದ್ರು ಅವರು, ಆದ್ರೂ ಅವರು ಮಾಡ್ತಿರುವಂಥ ಕಾರ್ಯಗಳು ಬಹಳ ದೊಡ್ಡದು. ಅವ್ರು ಹೇಳ್ತಾರೆ ಈಗ ಸಿದ್ಧಲಿಂಗೇಶ್ವರ ಕಮರಿ ಮಠ, ನಾವು ಮದರ್ಕಂಡಿ ಇವ್ರನ್ನ ಒಂದು ಇಂಟರ್ವ್ಯೂ ಮಾಡ್ಬೇಕಂತ ಬಂದಿವಿ. ಅವರು ಜಾಸ್ತಿ ಪ್ರೇರಣೆ ಅಂತ ಕೇಳಿದಾಗ ಅವರು ಕಮರಿ ಮಠ, ಸಿದ್ಧಲಿಂಗೇಶ್ವರ ಕಮರಿ ಮಠದ ಬಗ್ಗೆನೇ ಮಾತಾಡಿದ್ರು. ಅದಕ್ಕೆ ಅವರು ನಾವು ಬಂದು ಕೇಳಿದ್ವಿ ಊರಲ್ಲಿ ಎಲ್ಲಿದ್ದಾರೆ ಅಂತ ಕೇಳಿದಾಗ ಕಮರಿ ಮಠದಲ್ಲೇ ಇದ್ದಾರೆ ಅಂತಂದ್ರು. ನೇರವಾಗಿ ಕಮರಿ ಮಠಕ್ಕೆ ಬಂದಿದ್ದೀವಿ, ಕಮರಿ ಮಠದಲ್ಲೇ ಅವ್ರು ಸಿಕ್ಕರು. ಇಷ್ಟೊಂದು ಸರ್ ಯೋಧರ ಬಗ್ಗೆ ಕಾಳಜಿ ತೋರ್ಸ ನಿಮಗೆ, ನಿಮ್ಗೆ ಏನಾದ್ರು ಕನಸಿತ್ತಾ ಸರ್ ಯೋಧ ಆಗ್ಬೇಕು ಅನ್ನೋ ಕನಸು ಏನಾದ್ರು ಇತ್ತಾ?
ಅಯ್ಯೋ, ಭಾಳ ದೊಡ್ಡ ಕನಸಿದೆ ರೀ. ನಾನು ಒಬ್ಬ B S F army ಆಗ್ಬೇಕಂತೇಳಿ ಕನಸು ಕಂಡವ. B S F ಅಂದ್ರೆ ದೊಡ್ಡ ಜೀವ ರೀ.
ಹ್ಮ್ ಹ್ಮ್
ಅಲ್ಲ, ನಮ್ಮ ದೇಶಕ್ಕೆ ಯೋಧರು ಎಷ್ಟು ಮುಖ್ಯ ಅಂದ್ರೆ, ಯೋಧರು ಇರ್ದಿದ್ರೆ ನಾವು ಯಾರೂ ಇರ್ದಾಕ ಹಾಕಿದ್ದಿಲ್ಲ. ಹಾಗೆ ಅವರು ನಮ್ಮ ಸಲುವಾಗಿ, ನಮ್ಮ ದೇಶಕ್ಕೆ ಸಲುವಾಗಿ ಎಲ್ಲ ಹೆಂಡ್ರು ಮಕ್ಕಳು ಬಂಧು ಬಳಗ ಎಲ್ಲ ಬಿಟ್ಟು ಆ, ಅಲ್ಲಿ ದೇಶಕ್ಕಾಗಿ ಮತ್ತು ನಮಗಾಗಿ ಸೇವೆ ಮಾಡ್ತಾರೆ. ನಂದು ಆ ಥರ ಮಾಡಬೇಕು, ನನ್ನ ಹುಟ್ಟಿದ್ದನ್ನ ದೇಶ ಸೇವೆಗಾಗಿ ಮಾಡಬೇಕು ಅನ್ನೋ ಉದ್ದೇಶ ಇತ್ತು.
ಹೌದು. ಹ್ಮ್
ಆದ್ರೆ ನಾನು ನಾನು ಡಿಗ್ರಿ ಓದ್ತಿದ್ದಾಗ ಕಬಡ್ಡಿ ಆಡುವಾಗ ಸ್ವಲ್ಪ ಬಿದ್ದು ಪೆಟ್ಟು ಮಾಡ್ಕೊಂಡೆ.
ಹೋ ಹೋ ಹೋ
ಇವಾಗ ಇವಾಗಾದ್ರೂ ಕಾಲಿನ ತೊಂದರೆ ಆಗಿದೆ ನನಗೆ, ಜಾಸ್ತಿ ನಡೆಯೋಕೆ ಆಗ್ತಾ ಇಲ್ಲ.
ಹೌದ್ರಿ. ಹಾ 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 ಅಂದ್ರೆ ಕಬಡ್ಡಿಯಲ್ಲಿ ನಿಮ್ಮ ಕಾಲಿಗೆ ಫ್ರ್ಯಾಕ್ಚರ್ ಆಗಿ, ಓ ಹೋ ಹೋ ಒಟ್ನಲ್ಲಿ ಕನಸಿತ್ತು ನಿಮ್ಗೆ ಸೈನಿಕ ಆಗ್ಬೇಕು ಅನ್ನೋ ಕನಸಿತ್ತು.
ಕಬಡ್ಡಿ ಅಂದ್ರೆ ಪ್ರಾಣ ನಮ್ದು, ಆಟದೊಳಗೆ ಕಬಡ್ಡಿ ಪ್ರಾಣ. ಸ್ವಾಧೀನ ಕಳ್ಕೊಂಡಿದ್ದೀನಿ. ಅಯ್ಯೋ, ಬ- ದೊ- ಬಹಳ ದೊಡ್ಡ ಕನಸಿದೆ ರೀ ನನಗೆ.
ಊರಲ್ಲಿ ಎಂಟ್ರಿ ಆದ ತಕ್ಷಣ ನೋಡಿದ್ರಿ ಬೋರ್ಡಲ್ಲಿ ನಿಮ್ಮ ಪೋಸ್ಟರ್ ನೋಡಿದ್ನಿ ನಾನು, ಸೈನಿಕರು ದೇವರು ಅಂತ ಹಾಕಿದ್ರಿ.
ಹೌದು,
ಅದನ್ನ ನೋಡಿ ಬಹಳ ಖುಷಿ ಆಯ್ತು ನನಗೆ.
ನನಗೆ ನಿಜವಾದ ಕಣ್ಣಿಗೆ ಕಾಣೋ ದೇವ್ರಂದ್ರೆ ಯೋಧರ ಅಂತೇಳಿ ನನಗೆ ಅಷ್ಟೊಂದು ಅವ್ರ ಮೇಲೆ ಪ್ರೀತಿ ಗೌರವ. ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಶರೀರನ ಯೋಧರಿಗಾಗಿ ಬರ್ದು ಕೊಟ್ಟಿದ್ದೀನಿ ನಾನು. ಮೂರು ವರ್ಷ ಆಯ್ತು ನನ್ಗೆ. ಇವಾಗ ಅದು ಹಾಸ್ಪಿಟಲಿಂದ ಆರ್ಡರ್ ಆಗಿ ಬಂದಿದೆ, ನಿಮ್ಮ ಶರೀರ ಕಾಯ್ಕೊಳ್ಳಿ, ಶರೀರ ಜೋಪಾನವಾಗಿ ಇಟ್ಕೊಳ್ಳಿ ಅಂತೇಳಿ ಅವರು ಅವಾಗ ಅವಾಗ ನನಗೆ ಫೋನ್ ಮಾಡಿ ಹೇಳ್ತಾರೆ.
ದಾನ ಮಾಡೋದನ್ರಿ ಅದು?
ಹಾ, ಶರೀರನ ದಾನ ಮಾಡಿದ್ದೆ, ನನ್ನ ಶರೀರ ದಾನ ಮಾಡಿದ್ದೇನೆ ನಾನು ಯೋಧರಿಗಾಗಿ.
ಶರೀರ ದಾನ ಮಾಡೋದು.
ನೋಡ್ರಿ ಫ್ರೆಂಡ್ಸ್, ಯಾರಾದ್ರೂ ಒಬ್ರು ಕಣ್ಣು ದಾನ ಮಾಡ್ಬೋದು, ಕಿಡ್ನಿ ದಾನ ಮಾಡ್ಬೋದು, ರಕ್ತದಾನ ಮಾಡ್ಬೋದು. ಆದರೆ ಪುಣ್ಯಾತ್ಮರು ಸತ್ ಮೇಲೆ ಶರೀರನೇ ದಾನಿ ಮಾಡಿ ದಾನ ಮಾಡ್ದಾರ ಅಂತವ್ರು ಅಂತಂದ್ರೆ ಇವ್ರ ಅನ್ಸುತ್ತೆ ನನಗೆ ಪ್ರಕಾರ.
ಇವಾಗ ನಾನು ಶರೀರ ದಾನ ಮಾಡಿದ ನಂತರ ಆ, ಇನ್ನೂ ಕೆಲವು ಜನ ನಮ್ಮಲ್ಲಿ ಯುವಕರು ಮತ್ತು ನವ ದಂಪತಿಗಳು ಕೂಡ ದಾನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ, ಇಲ್ಲ ಅಂಬಿ, ನೀ ಇಷ್ಟೆಲ್ಲ ಮಾಡ್ತೀಯ, ನಂದು ಇರ್ಲಿ ಅಂತೇಳಿ ಒಬ್ರು ಅಕ್ಕ, ಮತ್ತು ಅವ್ರ ಹೆಸರು ಹೇಳ್ಬೇಡ ಅಂತ ಹೇಳಿದ್ದಾರೆ. ಆ, ನವ ದಂಪತಿಗಳು ಕೂಡ ದಾನ ಮಾಡಿದ್ದಾರೆ.
ಹಾ ಹಾ ಹಾ
ಪ್ರೇರಣೆ ಅಂತ ಅಲ್ಲ, ನನ್ನ ಸೇವಾ ನಾ ಮಾಡಿದ್ದೇನೆ, ಅವರು ನನ್ ಕಂಡು ಅವರು ಮಾಡಿದ್ದಾರೆ ದಾನ.
ಹ್ಮ್
ಇದಕ್ಕೆ ಮೇನ್ ಕಾರಣ ಸಿದ್ದೇಶ್ವರ ಅಪ್ಪಗಳು ಹೇಳಿದ್ದಾರೆ, ಮಣ್ಣಾಗ ಮಣ್ಣಾಗಬಾರದು, ಸುಟ್ಟಾಗ ಬೂದಿ ಆಗಬಾರದು, ಯಾರಿಗಾರು ಒಬ್ಬರಿಗೆ ಸತ್ತ ಮೇಲೂ ಬದುಕಬೇಕಾದ್ರೆ ಒಂದು ದಾನ ಮಾಡಬೇಕು.
ಹ್ಮ್
ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಕರ್ನಾಟಕ ರತ್ನ ಅಪ್ಪು ಅವರು ಅದನ್ನೇ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಸಾಧ್ಯ ಆದಷ್ಟು ಅವರ ದಾರಿಯಲ್ಲಿ ಸ್ವಲ್ಪ ಆದ್ರೂ ನಡಿಬೇಕನ್ನೋ ಒಂದು ಅಭಿಲಾಷೆ. ನಮ್ಮ ಬ್ಯಾನರ್ನಲ್ಲಿ ಅಪ್ಪು ಅವ್ರ ಫೋಟೋ ಇದೆ. ಅವರ ಪ್ರೇರಣೆಗಾಗಿ ಒಂದು ಸಣ್ಣ ಕಾಯಕ ಮಾಡ್ತಾ ಇದ್ದೇವೆ.
ನೋಡಿ ಸ್ನೇಹಿತರೆ, ಇವ್ರ ಬಗ್ಗೆ ನಾವು ಈ ಥರ ಕೇಳ್ತಾ ಇದೀವಿ ಅಂದ್ರೆ ಇದು ಬರೀ ಪ್ರಚಾರಕ್ಕೆ ಆಗಿಲ್ಲ, ಸಾಮಾಜಿಕ ಕಳಕಳಿಯಾಗಿ ನಾವು ಕೇಳ್ತಾ ಇದೀವಿ. ಇದನ್ನ ಏನೋ ಪ್ರಚಾರಕ್ಕಾಗಿ ನಾವು ವಿಡಿಯೋ ಮಾಡ್ತಾ ಇಲ್ಲ. ಅವರು ಸ್ಟಿಲ್ ಅವ್ರ ಜೀವನದಲ್ಲಿ ನಡೆದಿರುವಂಥ ಸಮಾಜ ಕಾರ್ಯಗಳಾಗಿರ್ಬೋದು. ಇವಾಗ ತಾನೇ ಕೇಳಿದ್ವಿ ದೇಹ ದಾನ ಮಾಡಿದೀನಿ ಅಂತೇಳಿ, ಅದನ್ನ ಕೇಳಿನೇ ನಮ್ಮ ಒಂಥರ ಮೈ ಜುಮ್ಮಂತೀಗ. ಈಗ ಸರ್ ನಿಮ್ಮದು ಅಂಬಿ ಆರ್ಮಿ ಟೀಮಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಸರ್ ನೀವು ಎಲ್ಲರೂ?
ಸರ್ ಮೂವತ್ತು ಜನ ಇದ್ದೀವಿ.
ಮೂವತ್ತು ಜನನ?
ಹಾ,
ಹಾಂ ಸರ್, ಯಾವ ಥರ ನಿಮ್ದು ಈ ಟೀಮ್ ರೆಡಿ ಆಗಿದೆ ಹೆಂಗೆ ಅಂತ?
ಅದು ನಾನೊಬ್ಬನೇ ಮಾಡ್ಕೋತಾ ಬರ್ತಾ ಇದ್ದೆ ರೀ.
ಹ್ಮ್
ಅದು ಇಲ್ಲ ನಾವು ಮ ಬೆಂಬಲ ಮಾಡ್ತೀವಿ, ನಾವು ನಿನ್ನ ಜೊತೆ ಕೈ ಜೋಡಿಸ್ತೀವಿ ಅಂತ ನನ್ನ ಫ್ರೆಂಡ್ಶಿಪ್ ಅಂತಮ್ರ ಥರ ಇದ್ರು ಎಲ್ಲರೂ, ಎಲ್ಲ ಸಮಾಜದವ್ರು ಇದ್ರು. ನಾವು ನಮ್ಮಲ್ಲಿ ಜಾತಿ ಇಲ್ಲ, ಯೋಧರ ಜಾತಿ ಒಂದೇ.
ಹ್ಮ್ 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 ಹ್ಮ್
ಎಲ್ಲರೂ ಕೂಡಿ ಇದನ್ನ ಮಾಡೋಣ ಅಂತೇಳಿ ಮೀಟಿಂಗ್ ಮಾಡ್ಕೊಂಡು ಎಲ್ಲಾರನು ಸೇರ್ಪಡೆ ಮಾಡ್ಕೊಂಡೆ ಮಾಡ್ಕೊಂಡು ಅಂಬಿ ಆರ್ಮಿ ಟೀಮ್ ಅಂತೇಳಿ ಮಾಡ್ಕೊಂಡಿದ್ರು ರೀ. ಈಗ ಮೂವತ್ತು ಜನ ಅದಾರ. ಯಾರೂ ನೌಕರಿಸ್ತಿರಲ್ಲ, ಯಾರೂ ಇಲ್ಲ, ಎಲ್ಲ ಕೂಲಿ ಕೆಲಸ, ಪ್ರತಿನಿತ್ಯ ಕೆಲಸ ಮಾಡೋರೇ ಇದ್ದಾರೆ, ಕೂಲಿ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಕೂಡಿ ಈ ಥರ ಒಂದು ಟೀಮ್ ಮಾಡ್ಕೊಂಡಿದ್ದೀವಿ.
ಹ್ಮ್
ನಮ್ದೊಂದು ಅಂಬಿ ಆರ್ಮಿ ಟೀಮ್ದೊಂದು ಡ್ರೆಸ್ ಕೋಡ್ ಇದೆ.
ಹ್ಮ್
ಭಗತ್ ಸಿಂಗ್ ಅವ್ರದ್ದು ಒಂದು ಫೋಟೋ ಇಟ್ಕೊಂಡು ಅಂಬಿ ಆರ್ಮಿ ಟೀಮ್ ಅಂತೇಳಿ ಈ ವರ್ಷ ಈ ಥರ ಡ್ರೆಸ್ ಕೋಡ್ ಮಾಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಮೂವತ್ತು ಜನ ಅದಾರೆ, ಎಲ್ಲರೂ ಕೂಲಿ ಕೆಲಸನ ಮಾಡ್ತಾರೆ.
ಈ ತರ ನೀವು ಮಾಡೋ ಕಾರ್ಯಗಳು ನೋಡಿ ಅವ್ರಿಗೂ ಕನಸಿರ್ಬೇಕಲ್ಲ ಸರ್, ಅವರು ಏನೋ ಮಾಡ್ಬೇಕು ಅನ್ನೋ ಕನಸಿದ್ದ?
ಹೌದು ಜಿ, ಹೌದು.
ಹಾಂ
ಯಾಕಂದ್ರೆ ನನ್ನ ಜೊತೆ ಬರೋ ಹುಡುಗರೆಲ್ಲ ಯೋಧರಾಗ್ಬೇಕನ್ನೋ ಹುಡುಗರೇ ಬರತ್ತ ನನ್ನ ಜೊತೆ ಕೈ ಜೋಡಿಸಿದ್ದಾರೆ.
ಹಾಂ ಹಾಂ ಹಾಂ
ಮತ್ತೆ ನಾವು ಈ ನಮ್ಮ ಮದರಕಂಡಿ ಗ್ರಾಮದಲ್ಲಿ ಮಾಡೋ ಈ ಯೋಧರ ಸೇವೆ ನೋಡಿ ಸುತ್ತಮುತ್ತ ಹಳ್ಳಿನವರೆಲ್ಲ ನನಗೆ ಫೋನ್ ಮಾಡ್ತಾರೆ, ಜಿ ನಾವು ಈ ಥರ ಮಾಡಬೇಕು ಅನ್ನೋದು.
ಹ್ಮ್ ಹ್ಮ್
ಏ ಅವ್ರು ಯಾವಾಗ ಫೋನ್ ಮಾಡಿದಾರೆ ಅವ್ರು ಎಲ್ಲರಿಗೂ ಒಂದೊಂದು ಮಾಹಿತಿ ಕೊಟ್ಟಿದ್ದೇನೆ. ಈ ಥರ ಯೋಧರ ರಜೆ ಮೇಲೆ ಬಂದ್ರೆ ಅವ್ರನ್ನ ಗೌರವಿಸ್ರಿ, ಪ್ರತಿಯೊಬ್ಬರು ಮನೆಗೆ ಒಬ್ಬೊಬ್ಬ ಯೋಧರಾಗಬೇಕು, ಪ್ರತಿಯೊಬ್ಬರು ಕನಸಿದೆ, ಸ್ವಲ್ಪ ಅವ್ರಿಗೆ ಸಪೋರ್ಟ್ ಆಗಿ ಬೆಂಬಲವಾಗಿ ನಿಲ್ಲೋಣ.
ಹಾಂ
ಈ ಥರ ಬಂದ್ರೆ ನನ್ನ ಮಗನು ಒಬ್ಬ ಯೋಧರಾಗಿ ಬಂದ್ರೆ ಈ ರೀತಿ ಅಂಬಿ ಹಂಗೆ ಮಾಡ್ತಾನೆ, ಗೌರವಿಸ್ತಾನಲ್ಲ. ನಾವು ಯಾರೇ ರಜೆ ಮೇಲೆ ಬಂದ್ರೆ ಅಥವಾ ಫಸ್ಟ್ ಟೈಮ್ ಯೋಧರಾಗಿ ಹೋಗಿದ್ದಾಗ ಅವ್ರ ರಜೆ ಮುಗಿಸ್ಕೊಂಡು ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದ್ರೆ ನಾನು ಜಮಖಂಡಿಂದ ರ್ಯಾಲಿ ಮಾಡ್ಕೊಂಡ್ ಬರ್ತೀನಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಪೋರ್ಟ್ ಆಗಿ ನಾವು ಇದ್ದೀವಿ ನಿಮ್ಮ ಜೊತೆ, ಯಾವತ್ತು ಯೋಧರಿಗಾಗಿ ಬೆಂಬಲ ಕೊಡ್ತಾ ಇದ್ದೀವಿ.
ಹ್ಮ್
ಸುತ್ತಮುತ್ತ ಹಳ್ಳಿನವರೆಲ್ಲ ಬರ್ತಾರೆ, ನಾನು ನೋಡಕ್ ಬಂದಿದ್ದಾರೆ, ನಾನು ಗೌರವಿಸಿದ್ದಾರೆ, ನನ್ನ ಟೀಮ್ನೆಲ್ಲ ಕರೆಸಿದ್ದಾರೆ, ಊಟಕ್ಕೆ ಕರಿತಾ ಇದ್ದಾರೆ.
ಹ್ಮ್
ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಗೆ ಆಮಂತ್ರಣ ಇದೆ. ಇದೇ ರೀತಿ ಸಪೋರ್ಟ್ ಎಲ್ಲಾ ಕಡೆ ಆಗ್ಲನ್ನೋ ಉದ್ದೇಶ ನಮ್ದು ಮ- ಕಳಕಳಿ, ಮತ್ತೇನಿಲ್ಲ. ಎಲ್ಲಾ ಮನೆ, ಪ್ರತಿಯೊಂದು ಮನೆಗೆ ಒಬ್ಬೊಬ್ಬ ಯೋಧ ಆಗಿ ಹುಟ್ಟಬೇಕು, ರಾಯಣ್ಣನಂತ ಯೋಧರಾಗಿ ಹುಟ್ಟಬೇಕು
ಹ್ಮ್ ಹ್ಮ್ ದೊಡ್ಡ ಮಾತ್ರೆ, ದೊಡ್ಡ ಮಾತ್ರೆ
ಇದ್ದಾರೆ. ಆ ರೀತಿ ಕನಸಿದೆ.
ಹಾಂ ಹಾಂ
ಅವ್ರ ತಂದೆ ಮುಂದೆ ಹೇಳಲಿಕ್ಕಾಗಿ ನನ್ನ ಜೊತೆ ಸಾಕಷ್ಟು ಜನ ಫೋನ್ ಮಾಡಿ ಹೇಳಿದ್ದಾರೆ, ಅಣ್ಣಾಜಿ ನಾವು ನಾವು ಆಗ್ಬೇಕು ಅಂತೇಳಿ.
ಹಾಂ
ಕೆಲವು ವಿದ್ಯಾರ್ಥಿಗಳಿದ್ದಾರೆ, ಇಲ್ಲಿ ಬಸವರಾಜ್ ಇದ್ದಾರೆ, ಅಭಿ ಇದ್ದಾರೆ, ಇನ್ನು ಕೆಲವು ಜನ ಇದ್ದಾರೆ, ಸಚಿನ್ ಇದ್ದಾರೆ.
ಹ್ಮ್
ಯುವಕರೆಲ್ಲ ಬಂದು ಇಲ್ಲ ನಾನು ಆಗ್ಬೇಕಣ್ಣ ಅಂತೇಳಿ ಅವ್ರ ತಂದೆ ತಾಯಿಯನ್ನು ಸದಕ್ಕೆ ನನ್ಗೆ ತಂದು ಭೇಟಿ ಮಾಡಿಸಿದ್ದಾರೆ. ಹೆಂಗಾರ ಮಾಡು ಹೆಂಗಾರ ಮಾಡು ಅಂತ. ಇಲ್ಲ ಅವ್ರಿಗೆ ಸ್ವಲ್ಪ ಫಿಸಿಕಲ್ ಇವಾಗ ನಮ್ಮಲ್ಲಿ ಜಮಖಂಡಿ ಆ, ಮಾಜಿ ಸೈನಿಕರ ಸಂಘದಿಂದ ಭಾಳ ಸಪೋರ್ಟ್ ಸಿಕ್ಕಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಆ, ಅಲ್ಲಿ ಯುವ ಯೋಧರೆಲ್ಲ ನಮ್ಮ ಮ್ಯಾಲ ಭಾಳ ಪ್ರೀತಿ. ಇವಾಗ ಅವರು ಮಾಜಿ ಅಕಾಡೆ ಯೋಧರ ಸಂಘದ ಅಕಾಡೆಮಿ ಅಂತೇಳಿ ಮಾಡಿದ್ದಾರೆ. ಬೇರೆ ಬೇರೆ ಅಕಾಡೆಮಿ ಅವರೆಲ್ಲ ನನಗೆ ಫೋನ್ ಮಾಡಿ, ಇಲ್ಲ ನಿಮ್ಮ ಪ್ರೇರಣೆಯಿಂದ ಯುವಕರು ನಮ್ಮಲ್ಲಿ ಬರಾಕತ್ತಿದ್ದಾರೆ, ಇನ್ನೂ ಪ್ರೋತ್ಸಾಹ ಕೊಡಿ, ನಮಗೂ ಪ್ರೋತ್ಸಾಹ ಕೊಡಿ, ನಮಗೂ ನಮ್ಮ ಜೊತೆ ನೀವು ನಿಲ್ಲಿ ಅಂತೇಳಿ ನಮ್ಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.
ಹ್ಮ್ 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 ನೋಡ್ರಿ, ಪ್ರೀತಿಯಿಂದ ಪ್ರೀತಿಗೋಸ್ಕರ ಪ್ರೀತಿಯಾಗಿ ಬಂದು ಸೇರ್ಕೊಂಡಿರೋ ಟೀಮ್ ಇದು. ಅವ್ರದೇ ಊರಿನ ಹಿರಿಕರು, ಶಿಕ್ಷಕರು ಆದಂತ ರವಿ ಸರ್ನ ಒಂದೆರಡು ಮಾತು ಕೇಳೋಣ ಅವ್ರ ಬಗ್ಗೆ. ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ಅಂಬಿ ಸರ್ ಬಗ್ಗೆ ಟೀಮ್ ಮಾಡಿದಾರಲ್ಲ ಸರ್, ಈಗ ಅಂಬಿ ಆರ್ಮಿ ಟೀಮು, ಈಗ ಪ್ರತಿಭೆ ಅವರು ಅಂದ್ರು ನೋಡಕ್ಕೆ ಈ ತರ ಒಂದು ಸಂಘನ ಕಟ್ಕೊಂಡ್ಬಿಟ್ಟಿದ್ದಾರೆ ಇವತ್ತು.
ಹಾ,
ಅವ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಸರ್?
ಅಂಬರೀಷ್ ಅವರು ನಮಗೆ ಬಾಲ್ಯದ ಸ್ನೇಹಿತರು. ಅವರಿಗೆ ಬಾಲ್ಯದಿಂದಲೇ ಒಂದು ದೇಶಕ್ಕಾಗಿ ಏನಾದರೂ ಮಾಡಬೇಕು, ದೇಶ ಸೇವೆ ಮಾಡಬೇಕು ಅನ್ನುವಂಥ ಕನಸಿತ್ತು. ಆದರೆ ದುರಾದೃಷ್ಟವಶಾತ್ ಅವರ ಆಟ ಆಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಪೆಟ್ಟಾಗಿ ಅವರ ಕಾಲುಗಳು ಸ್ವಾಧೀನ ಕಳೆದುಕೊಂಡು ನಡಿಲಿಕ್ಕೆ ಕೂಡ ಕಷ್ಟ ಆಗುವಂಥ ಸನ್ನಿವೇಶವಿದ್ರೂ ಸಹಿತ
ಯೋಧರಿಗೆ ಫ್ರೀ ಐತ್ರಿ. ಮತ್ತೆ ನಮಗೆ ಅದನ್ನ ಬರ್ದು ಹಾಕಿಲ್ರಿ ನಾನು. ನಮ್ ತಕ್ ಬಂದು ಯೋಧರಿಗೆ ಎಲ್ಲರಿಗೂ ಗೊತ್ತತ್ರಿ, ಅಂಬಿ ಯೋಧರಿಗಾಗಿನ ಫ್ರೀ ಇಟ್ಟಾನು.
ದೇಶಕ್ಕಾಗಿ ಏನಾದರೂ ಮಾಡಬೇಕು ಅನ್ನುವಂತಹ ಉದ್ದೇಶ ಇಟ್ಕೊಂಡು ನಮ್ಮೂರಿನ ಹಲವಾರು ಯುವಕರ ಒಂದು ಗುಂಪು ಕಟ್ಟಿಕೊಂಡು ಯೋಧರನ್ನು ಗೌರವಿಸುವಂಥ ನಿಟ್ಟಿನಲ್ಲಿ ಈ ಸುತ್ತಮುತ್ತ ಊರಿನಲ್ಲಿರುವಂತಹ ಯೋಧರಿಗೆ ಕರೆಸಿ ಸನ್ಮಾನ ಮಾಡುವಂಥದ್ದಾಗಿರ್ಬೋದು. ಪ್ರತಿ ವರ್ಷ ನಿವೃತ್ತ ಯೋಧರ ಮತ್ತು ಹಲವಾರು ಜನರು ಯುದ್ಧದಲ್ಲಿ ಮಡಿದಂಥ ಸಂದರ್ಭದಲ್ಲಿ ಅವರ ಹೆಂಡತಿಯರನ್ನು ಸಹಿತ ನಮ್ಮೂರಿಗೆ ಪ್ರತಿ ವರ್ಷ ಯೋಧರೇ ನಮಗೆ ದೇವರು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಕಾರ್ಯಕ್ರಮದಲ್ಲಿ ಅವರ ಪಾದ ಪೂಜೆ ಮಾಡಿ ಅವರಿಗೆ ಗೌರವವನ್ನು ಸೂಚಿಸುವಂಥ ಕೆಲಸಗಳನ್ನು ಸುಮಾರು ಏಳೆಂಟು ವರ್ಷಗಳಿಂದ ಮಾಡ್ಕೋತ ಬಂದಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಆ ಕಾರ್ಯಕ್ರಮಗಳಿಗೆ ನಮ್ಮನ್ನು ಕೂಡ ಆಹ್ವಾನಿಸುತ್ತಾರೆ, ನಾವು ಹೋಗಿರ್ತೀವಿ. ಅವರಿಗೆ ಬೆಂಬಲವಾಗಿ ಹಲವಾರು ಜನ ಯುವಕರು, ಗ್ರಾಮದ ಹಿರಿಯರು ನಿಂತಿರ್ತಾರೆ. ಅವರ ಮನೋಭಾವನೆ ಯಾವ ರೀತಿ ಐತಪ್ಪ ಅಂದ್ರೆ, ಜನನಿ ಜನ್ಮಭೂಮಿಶ್ಯ ಸ್ವರ್ಗಾದಪಿ ಗರಿಯಶ್ಯ ಅನ್ನುವಂಥ ಭಾವನೆಯೊಂದಿಗೆ, ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲು ಅನ್ನುವಂಥ ಭಾವನೆಯೊಂದಿಗೆ ಅವರು ದೇಶ ಸೇವೆ ತಮ್ಮ ಅದೇ ಆದಂಥ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು ನಂಗೆ ಅನಿಸ್ತು.
ಹ್ಮ್ ಹ್ಮ್
ಆರ್ಥಿಕವಾಗಿ ಅವರೇನು ಭಾಳಷ್ಟು ಏನು ಸಬಲರಲ್ಲ. ಒಂದು ಸಣ್ಣ ಜೆರಾಕ್ಸ್ ಅಂಗಡಿ ಇಟ್ಕೊಂಡು ಅದರಲ್ಲಿ ಬರುವಂಥ ಅಲ್ಪ ಆದಾಯದಲ್ಲಿ ಒಂದು ಪಾಲನ್ನು ಯೋಧರಿಗೆ ಗೌರವ ಸೂ ಸೂಚಿಸುವ ಸಲುವಾಗಿ ಖರ್ಚು ಮಾಡ್ತಾ ಇದ್ದಾರುವಂಥದ್ದನ್ನು ನಾವಿಲ್ಲಿ ಹೇಳ್ಬೋದು.
ಹ್ಮ್ ಹ್ಮ್ ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ.
ಹಾಂ.
ಅವರಿಗೆ ಕಬಡ್ಡಿ ಕೋಚರ್ ಆದಂಥ ರಂಗಪ್ಪ ದಾಸರು ಕೂಡ ಇದಾರೆ, ಅವ್ರ ಬಗ್ಗೆನೂ ಸ್ವಲ್ಪ ಕೇಳೋಣ ಬರ್ರಿ, ಏನು ಹೇಳ್ತಾರೆ ಅಂತ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಏನು ಇವ್ರ ಬಗ್ಗೆ ಅಭಿಪ್ರಾಯ ನಿಮ್ಮದು?
ಅಂಬಿಯವರು ನಮ್ಮ ವಯಸ್ಸಿನಕ್ಕಿಂತ ಚಿಕ್ಕವ್ರಿ, ಆದರೂ ಸಾಧನೆ ಒಳಗೆ ನಮ್ಗಿಂತ ದೊಡ್ಡವರಾಗಿ ಬೆಳೆದಾರ್ರಿ.
ಹ್ಞೂ
ಅವ್ರು ಮಾಡುವಂಥ ಸಾಧನೆನ ನಾನು ಮಾಡ್ಬೇಕಂತ ಮೊದಲು ಪ್ರಯತ್ನ ಪಟ್ಟಿದ್ದೆ ರೀ, ಆದ್ರೆ ನನ್ನಿಂದ ಆಗಿರಲಿಲ್ಲ ಅದು.
ಹಾಂ ಹಾಂ
ಅದಕ್ಕೆ ಅವ್ರು ಮಾಡಕತ್ತಂಗ ಅವ್ರಿಗೆ ನಾವು ಬೆಂಬಲ ನಿಂತಿದ್ದೀವಿ ರೀ. ನಾ ಕಾರ್ಗಿಲ್ ಯುದ್ಧ ನಡೆದಾಗ ಆದರೂ ನನಗೆ ಭಾರತ ದೇಶದ ವಿಜಯ ಪತಾಕೆ ಹಾರಿಸೋದನ್ನು ನಾನು ಮೊದಲಿನಿಂದಲೂ ಹಿಡ್ದು, ಆರಂಭ ಆದಾಗಿನಿಂದಲೂ ಹಿಡ್ದು ಅದು ಅಂತ್ಯ ಆಗುವವರೆಗೂ ನಾನು ಕುತೂಹಲದಿಂದ ಪೇಪರ್ದಾಗ ಓದ್ತಿದ್ದೆ ರೀ. ಏನಾಗ್ತೈತಿ ಇವತ್ತು ನಮ್ಮ ದೇಶದ ಘಟನೆ, ಏನಾಗ್ತೈತಿ ಯುದ್ಧದ ಸಾರಾಂಶ, ಇದೆಲ್ಲ ನನಗೆ ಭಾಳ ತಲೆ ಆಗಿರ್ತೀರಿ ಸರ್.
ಹ್ಞೂ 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 ಹ್ಞೂ
ಅದು ನನ್ನಿಂದ ಆಗ್ಲಾರ್ದಕ್ಕಾಗಿ ನಾನು ಅಂಬಿವರೆಗೆ ಬೆಂಬಲ ಆಗಿ ನಿಂತೀವಿ ಸರ್.
ಹ್ಞೂ
ನಮಗೂ ದೇಶದ ಅಭಿಮಾನ ಜಾಸ್ತಿ ರೀ.
ಸರ್, ನಾಡಿನ ಜನತೆಗೆ ನಿಮ್ಮಿಂದ ಏನಾದರೂ ಹೇಳ್ಬೇಕು ಅನ್ಸಿದ್ರೆ ಏನು ಹೇಳ್ತೀರಾ ಸರ್ ಈಗ?
ಏನಿಲ್ಲ ಸರ್, ಸುತ್ತಮುತ್ತ ರಜೆ ಮೇಲೆ ಬಂದಂಥ ಯೋಧರನ್ನ ನಮಗೆ ಪರಿಚಯ ಮಾಡಿಕೊಡಿ, ಅವ್ರನ್ನ ಕರೆಸುವ ಜವಾಬ್ದಾರಿ ನಮಗೆ, ಅವರಿಗೆ ಗೌರವಿಸೋದು ಹಾಗೂ ಶಿಕ್ಷಣಕ್ಕೆ ಭಾಳ ಮಹತ್ವ ಕೊಡ್ತೀವಿ, ಕ್ರೀಡೆಗಳಿಗೆ ಭಾಳ ಮಹತ್ವ ಕೊಡ್ತೀವಿ.
ಹ್ಞೂ
ಕ್ರೀಡೆಯಲ್ಲಿ ಮತ್ತು ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಅಥವಾ ಪ್ರಮಾಣ ಪತ್ರ, ಪ್ರಶಸ್ತಿ ಪತ್ರ ಪಡೆದವ್ರನ್ನೆಲ್ಲ ಗ ಕರೆಸಿ ನಾವು ಗೌರವಿಸುವಂಥ ಕೆಲಸ ಮಾಡ್ತೀವಿ. ಎಲ್ಲ ಸಮಾಜದ ವಿದ್ಯಾರ್ಥಿಗಳ ಕ ಪ್ರತಿ ವರ್ಷ ನಾವು ಗೌರವಿಸ್ತೀವಿ. ಹತ್ತನೇ ತರಗತಿ ಆಗಲಿ, ಹನ್ನೆರಡನೇ ತರಗತಿ ಆಗಲಿ, ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನೆಲ್ಲ ಕರೆಸಿ ಗೌರವಿಸ್ತೀವಿ ನಾವು. ಮತ್ತು ನಿಮ್ಮಿಂದ ಸುತ್ತಮುತ್ತ ಯಾರಾದರೂ ಬಡ ವಿದ್ಯಾರ್ಥಿಗಳಿದ್ದರೆ ನಮ್ಗೆ ಪರಿಚಯ ಮಾಡಿಕೊಡಿ. ಸಾಧ್ಯ ಆದಷ್ಟು ಅವರಿಗೆ ಶಿಕ್ಷಣದ ಬಗ್ಗೆ, ಶಿಕ್ಷಣದ ಪುಸ್ತಕಗಳನ್ನ ಅಥವಾ ಪೆನ್ನುಗಳನ್ನ ಕೊಡುವ ವ್ಯವಸ್ಥೆ ನಮ್ಮ ಟೀಮ್ ವತಿಯಿಂದ ಮಾಡೋಕೆ ಪ್ರಯತ್ನ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಮತ್ತೆ ಏನಾದರೂ ಸರ್ ಈಗ ಈ ಥರ ಅಂದರೆ ಸಮಾಜಕ್ಕೆ ಒಂದು ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡ್ತಿದ್ದೀರಿ ನೀವು. ಮೊದಲೇ ಅಂದರು ಒಂದು ಪ ಒಂದು ಸಣ್ಣ ಅಂಗಡಿಯಲ್ಲಿ ಬರುವಂಥ ಆದಾಯದ ಮೇಲೆ ಕೈಲಾದಷ್ಟು ನೀವು ಮಾಡ್ತಿದ್ದೀರಿ.
ಹೌದು.
ಈಗ ನಾ ಈಗ ಸಮಾಜಕ್ಕೂ ಕೂಡ ಒಂದು ಏನೋ ಸರ್ ನನ್ನ ಕಡೆಯಿಂದ ಒಂದು ನಿಮ್ಮ ಕ್ಯೂ ಆರ್ ಕೂಡ ಹಾಕ್ತೀವಿ ಕೆಳಗಡೆ, ಒಂದು ಸಮಾಜಕ್ಕೆ ಒಂದು ಆತರಿಗೆ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ?
ಏನಿಲ್ಲ ಸರ್, ನೀವು ಕೊಡುವಂಥ ಒಂದೊಂದು ರೂಪಾಯಿಗೂ ನಾವು ಅದಕ್ಕೆ ತಕ್ಕವಾದ ವಿದ್ಯಾರ್ಥಿಗಳನ್ನ ಕರೆಸಿ ಮತ್ತು ಯೋಧರಾಗಲಿ, ಯೋಧರ ಮಕ್ಕಳಾಗಲಿ, ಮತ್ತು ಹೆಚ್ಚು ಮುಂದೆ ಹೋಗುವ ಆಟಗಾರರಾಗಲಿ, ಅವ್ರಿಗೆ ಬಸ್ ಚಾರ್ಜ್ ಆಗಲಿ, ಅವ್ರದ್ದು ಪುಸ್ತಕ ಪೆನ್ನುಗಳಿಗಾಗಿ ಅದ ನೀವು ಕೊಟ್ಟಂಥ ಒಂದೊಂದು ರೂಪಾಯಿನೂ ಅದಕ್ಕೆ ನಾವು ಇನ್ನೂ ಖರ್ಚು ಮಾಡ್ತೀವಿ.
ನೋಡಿ ಸ್ನೇಹಿತರೆ, ಎಲ್ಲೆಲ್ಲೋ ಸಾವಿರ ರೂಪಾಯಿ, ಹತ್ತತ್ತು ಸಾವಿರ ರೂಪಾಯಿ ಹೆಂಗೆಂಗೋ ಖರ್ಚು ಮಾಡ್ತಾರೆ. ಆದರೆ ಅದರಲ್ಲಿ ಕೆಲವು ಅಷ್ಟು ಕೂಡ ಅಂತ ಹೇಳೋದಿಲ್ಲ ನಾವು. ಒಂದು ರೂಪಾಯಿನೋ ಎರಡು ರೂಪಾಯಿನೋ ಐದು ರೂಪಾಯಿ ಹತ್ತು ರೂಪಾಯಿನೋ ನಿಮ್ಮ ಕೈಲಾದಷ್ಟು ಇವ್ರಿಗೆ ಸಹಾಯ ಮಾಡಿದ್ರೆ ಅವರು ಸ್ವಂತಕ್ಕೆ ಇದನ್ನ ಯೋಚನೆ ಮಾಡ್ತಿಲ್ಲ, ಸ್ವಂತಕ್ಕೆ ಯೂಸು ಮಾಡ್ತಿಲ್ಲ ದುಡ್ಡನ್ನ. ಎಷ್ಟೋ ಶಿಕ್ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ತಾರೆ. ಸೈನಿಕರು, army ಅಂದರೆ ಅವರು ಯೋಧರು, ತೀರ್ಕೊಂಡಿರುವಂಥ ಸೈನಿಕರು ಅವ್ರ ಫ್ಯಾಮ್ಲಿಗೆ ಅವರಿಗೆಲ್ಲ ಹೆಲ್ಪ್ ಮಾಡ್ಕೊಂತ ಬಂದಿದ್ದಾರೆ. ನೋಡಿ, ನಿಮ್ಮ ಕೈಲಾದಷ್ಟು ಕೆಳಗಡೆ ಕ್ಯೂ ಆರ್ ಕೂಡ ಹಾಕಿರ್ತೀವಿ, ಅಕೌಂಟ್ ನಂಬರ್ ಹಾಕಿರ್ತೀವಿ.
ನಿಮ್ಮ ಕೈಲಾದಷ್ಟು ಮಾಡಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಯೋಧರಿಗೆ ಜೈ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನ ನಾನು ಬಯಸ್ತೇನೆ. ಮದರಕಂಡಿ ಗ್ರಾಮದಲ್ಲಿ ಅಂಬಿ ಆರ್ಮಿ ಟೀಮ್ ಅಂತ ಆ, ಸೇವೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಸದಸ್ಯರಾಗಿ ಪಾತ್ರ ನಾವು ನಿರ್ವಹಿಸ್ತಾ ಇದ್ದೀವಿ. ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಯೋಧರಿಗೆ ಅಂತಲೇ ಕಾರ್ಯಕ್ರಮ ನಡೆಸ್ತೀವಿ. ಎಲ್ಲ ಸಮಾಜ ಕಾರ್ಯ ಸಮಾಜ ಕಾರ್ಯದಲ್ಲಿ ನಿರ್ವಹಿಸುವಂಥ ವ್ಯಕ್ತಿಗಳಿಗೆ ಸನ್ಮಾನ ಮಾಡೋ ಮಾಡುವಂಥ ಕಾರ್ಯಗಳನ್ನು ನಾವು ನಿರ್ವಹಿಸ್ತೀವಿ. ಅದರಿಂದ ತಮ್ಮ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಸಮಾಜ ಕಾರ್ಯದಲ್ಲಿ ಕಾರ್ಯನಿರ್ವಹಿಸುವಂಥ ವ್ಯಕ್ತಿಗಳು ಅಥವಾ ಯೋಧರು, ಮಾಜಿ ಯೋಧರು, ಹಾಲಿ ಯೋಧರು.
ರಜೆ ಮೇಲೆ ಬಂದಂಥ ಯೋಧರಾಗಲಿ ಮತ್ತು ಯೋಧರ ಪಾದಪೂಜೆ ಮತ್ತು ಯೋಧ ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ ಗೌರವಿಸುವಂತ ಒಂದು ಸಣ್ಣ ಕಾಯಕ ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಸುತ್ತಮುತ್ತ ಜಿಲ್ಲಾ ಆಗಲಿ, ತಾಲೂಕಾಗಲಿ, ಯಾವುದೇ ಗ್ರಾಮದ ವಿದ್ಯಾರ್ಥಿಗಳೇ ಆಗಲಿ ಅಥವಾ ಯೋಧರಾಗಲಿ ಆ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.
ಜೈ ಕಿಸಾನ್.
ಇವತ್ತು ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ
ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ.
ನಮಸ್ಕಾರಗಳು.